ಈಗ ಒಂದು ಕಡಾಯಲ್ಲಿ ನಾನು ಒಂದು ಗ್ಲಾಸ್ ಆಗಷ್ಟು ನೀರನ್ನು ಕಾಯ್ಲಿಕ್ಕೆ ಇಟ್ಟೇನಿ ರೀ. ಇಲ್ಲಿ ನಾನು 2 ಟೊಮೆಟೊ ತೊಗೊಂಡಿನಿ, ಸ್ವಲ್ಪ ಈ ರೀತಿ ಕಟ್ ಮಾಡ್ಕೊಂಡೀನಿ ರೀ. 2 ಟೊಮೆಟೊನ ತೊಗೊಂಡಿದ್ದೀನಿ, ಸಿಪ್ಪೆ ಬೇಗನೆ ಉಸ್ತದ ಅಂತೇಳಿ. 2 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ದೀನಿ, 2 ಹಸಿ ಮೆಣಸಿನ್ಕಾಯಿ ಹಾಕಿನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ, ತುಂಬ ಖಾರ ಬೇಡ ಅಂದ್ರೆ 1 ಮೆಣಸಿನ್ಕಾಯಿನ ಹಾಕಿರಿ. ಇಲ್ಲಿ ಅರ್ಧ ಬಟ್ಲಾಗಷ್ಟು ಶೇಂಗಾ ತೊಗೊಂಡಿದ್ದೀನಿ ರೀ. ನೋಡಿ, ಈಗ ಇದನ್ನು ಹೈ ಫ್ಲೇಮ್ನಲ್ಲಿ ಇಟ್ಟನೆ ಒಂದು 10 ನಿಮಿಷ ಕುದಿಸ್ಬಿಟ್ಟು ತಗೋತೀನಿ ರೀ. ನೋಡಿ, 10 ನಿಮಿಷ ಆಗಿದೆ ರೀ. ನಾನು ಗ್ಯಾಸನ್ನು ಆಫ್ ಮಾಡ್ತೀನಿ. ನೋಡಿರಿ, ಸಿಪ್ಪೆ ಆ ರೀತಿ ಕಟ್ ಮಾಡೋದ್ರಿಂದ ಟೊಮೆಟೊ ಸಿಪ್ಪೆ ಬೇಗನೆ ಬಿಸ್ತದೆ ರೀ. ಈಗ ಟೊಮ್ಯಾಟೊ ಮೆಣಸಿನ್ಕಾಯಿನ ಸಪ್ರೇಟ್ ತಗೋತೀನಿ ರೀ. ನೋಡಿ, ಬ್ಯಾಡಗಿ ಮೆಣಸಿನ್ಕಾಯಿದಿಂದ ಕಲರ್ನು ತುಂಬಾ ಚೆನ್ನಾಗಿ ಬರ್ತದೆ ರೀ. ನೋಡಿ, ಖಾರ ಇಷ್ಟ ಅಂದ್ರೆ ನೀವು ಇನ್ನೊಂದು ಹಸಿ ಮೆಣಸಿನ್ಕಾಯಿನೂ ಹಾಕ್ರಿ. ಒಂದು ಸ್ವಲ್ಪ ಹೊತ್ತು ಆರ್ಲಿ ರೀ, ಅನ್ಕತಕ್ಕ ಸೈಡಿಗೆ ಇಡ್ತೀನಿ. ಮತ್ತು ಆ ಶೇಂಗಾದನ್ನ ನೀರನ್ನು ತೆಗೆದ್ಬಿಟ್ಟು ಆ ಶೇಂಗಾ ಕುದಿಸಿರೋ ಶೇಂಗಾನ ಸಪ್ರೇಟ್ ಮಾಡ್ಕೋತೀನಿ ರೀ. ಈಗ ನೋಡಿ, ಮಿಕ್ಸಿ ಜಾರಿಗೆ ಇವು ಆರ್ಯಾವ್ರಿ. ಮತ್ತು ಟೊಮೆಟೊ ಸಿಪ್ಪೆಯನ್ನು ತೆಗೆದ್ಬಿಟ್ಟು ತೊಗೊಂಡಿದ್ದೀನಿ ರೀ ನಾನು. ನೋಡಿ, ಇದಕ್ಕೆ 4 ಬೆಳ್ಳುಳ್ಳಿ ಹೆಸಳನ್ನು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನ್ ಆಗಷ್ಟು ಜೀರಿಗೆಯನ್ನು ಹಾಕ್ತೀನಿ ರೀ. ನೋಡಿ, ಇದು Breakfast ಜೊತೆ ಇದನ್ನು ಚಟ್ನಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಈಗ ಇದನ್ನು ನುಣ್ಣಗೆ ರುಬ್ಕೋತೀನಿ ರೀ. ನೋಡಿ, ನುಣ್ಣಗೆ ರುಬ್ಕೊಂಡಿದ್ದೀನಿ. ಆ ಬ್ಯಾಡಗಿ ಮೆಣಸಿನ್ಕಾಯಿಂದ ಚಟ್ನಿ ಕಲರ್ ನೋಡ್ರಿ ತುಂಬಾ ಚೆನ್ನಾಗಿ ಬಂದೈತಿ. ಈಗ ಇದನ್ನು ನಾನು ಬೇರೆ ಬೌಲ್ಗೆ ಹಾಕೋತೀನಿ ರೀ. ನೋಡಿ, ಹುಳಿ ಹುಳಿ ಆಗಿರುವಂಥ ತುಂಬಾ ಟೇಸ್ಟಿಯಾಗಿರುವಂಥ ಚಟ್ನಿ ರೆಡಿ ಆಗಿದ್ರಿ. ಇದನ್ನು ಅನ್ಕತಕ್ಕ ಸೈಡಿಗೆ ಇಡ್ತೀನಿ. ಇದನ್ನು ನಾನು ಆಮೇಲೆ ಯೂಸ್ ಮಾಡ್ತೀನಿ ರೀ. ನೋಡಿ, ಈಗ ಅದೇ ಮಿಕ್ಸಿ ಜಾರಿಗೆ ನಾನು 1 ಬಟ್ಲಾಗಷ್ಟು ಸಣ್ಣ ರವೆ, ಏನು ಉಪ್ಪಿಟ್ಟು ರವೆ ಅಂತ ಕರಿತೀವಲ್ರಿ, ಅದನ್ನು ತೊಗೊಂಡಿದ್ದೀನಿ. ಈಗ ಕುದಿಸಿರೋ ಶೇಂಗಾ ನೀರನ್ನು ತೆಗೆದ್ಬಿಟ್ಟು ತೊಗೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ ರೀ. ನೋಡಿ, ಇದಕ್ಕೆ ನಾನು 3 ಸ್ಪೂನ್ ಆಗಷ್ಟು ಮೊಸರನ್ನು ಹಾಕ್ತಾಯಿದ್ದೀನಿ. ಸಪ್ಪಗಿರೋ ಮೊಸರನ್ನು ಹಾಕ್ರಿ, ಹುಳಿ ಮೊಸರು ಬೇಡ್ರಿ. ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದನ್ನು ಫಸ್ಟ್ ಹಾಗೆ ಗ್ರೈಂಡ್ ಮಾಡಿಕೊಂಡು ಆಮೇಲೆ ದೋಸೆ ಹಿಟ್ಟಿನ ಹದಕ್ಕೆ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡ್ಬಿಟ್ಟು ತಗೋತೀನಿ ರೀ ನಾನು. ನೋಡಿ, ಆ ಶೇಂಗಾ ಸಿಪ್ಪೆದಿಂದ ಸ್ವಲ್ಪ ಕಲರ್ ಕೆಂಪು ಕೆಂಪು ಥರ ಈ ರೀತಿ ಬಂದಿರ್ತದೆ ನೋಡಿರಿ. ಆ ಸಿಪ್ಪೆ ಅದ್ರೊಳಗೆ ಕಾಣಕತ್ತದ ನೋಡ್ರಿ, ಇದೇ ರೀತಿ. ನೋಡಿ, ನುಣ್ಣಗೆ ರುಬ್ಕೊಂಡ್ಬಿಟ್ಟು ತೊಗೊಂಡಿದ್ದೀನಿ. ಈಗ ಇದನ್ನು ಬೇರೆ ಪಾತ್ರೆಗೆ ಹಾಕೋತೀನಿ ರೀ ನಾನು. ನೋಡಿ, ಈ ಬ್ರೇಕ್ಫಾಸ್ಟನ್ನು ಇನ್ನೂ ಹೆಲ್ದಿ ಮಾಡ್ಕೊಳ್ಳೋ ಸಲುವಾಗಿ ನಾನು ನೋಡಿ ಇದಕ್ಕೊಂದು ಸ್ವಲ್ಪ ಫಸ್ಟ್ ಸಕ್ಕರೆನ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನ್ ಸಕ್ಕರೆ ಹಾಕ್ತೀನಿ. ದೋಸೆ ಕಲರ್ನು ತುಂಬಾ ಚೆನ್ನಾಗಿ ಬರ್ತದೆ ರೀ. ಒಂದು ಸ್ವಲ್ಪ ತುರಿದು ಇಟ್ಕೊಂಡಿರುವಂಥ ಕ್ಯಾರೆಟ್ ರೀ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿ ಶುಂಠಿಯನ್ನು ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ನೀವು ಕಟ್ ಮಾಡಿನೂ ಹಾಕ್ಬೋದು ಸಣ್ಣದಾಗಿ. ಒಂದು ಮೆಣಸಿನ್ಕಾಯಿನ ಹಾಕಿದ್ದೀನಿ ರೀ. ನೋಡಿ, 1/4 ಟೀ ಸ್ಪೂನ್ ಆಗಷ್ಟೇ ಸೋಡಾನ ಹಾಕ್ತಾಯಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡೋಣ ರೀ. ನೋಡಿ, ತುಂಬ ಗಟ್ಟಿ ಅನ್ಸಕತ್ತಿತ್ತಂದ್ರೆ ನೀವು ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೊರಿ. ನೋಡಿ, ಈಗ ಹಿಟ್ಟು ರೆಡಿ ಆಗ್ಯದ ರೀ. ಇಷ್ಟಿದ್ರೆ ಸಾಕು. ನಾನು ಇದನ್ನು ದೋಸೆಯನ್ನು ಹಾಕ್ಬಿಟ್ಟು ತೋರಿಸ್ತೇನೆ ರೀ ನಿಮಗೆ. ನೋಡಿ, ಆಲ್ರೆಡಿ ತವೆಯನ್ನು ಕಾಯ್ಲಿಕ್ಕೆ ಇಟ್ಟೇನಿ ರೀ ನಾನು.
ನೋಡಿ, ಒಂದು ಸಾಫ್ಟ್ ದೋಸೆನ ಹಾಕಿ ತೋರಿಸ್ತಿದ್ದೀನಿ. ನೋಡಿ, ಈ ರೀತಿ ವೆಜಿಟೇಬಲ್ಸ್ ಹಾಕಿದಂತ ಹೇಳಿ ಸಾಫ್ಟಾಗಿ ದಪ್ಪಾಗಿ ಹಾಕೋಬೋದು. ಇಲ್ಲ ನಮಗೆ ಕ್ರಿಸ್ಪಿ ಬೇಕು, ತೆಳು ದೋಸೆ ಬೇಕು ನಮ್ಗೆ ಇಷ್ಟ ಅಂದ್ರೆ ನೀವು ಇದನ್ನು ಕ್ಯಾರೆಟು ಕೊತ್ತಂಬರಿ ಏನನ್ನೂ ಹಾಕಬೇಡ್ರಿ, ಹಾಗೇನೆ ಪ್ಲೇನ್ ಮಾಡ್ಕೊರಿ. ಅವಾಗ ಕ್ರಿಸ್ಪಿಯಾಗಿ ತೆಳು ದೋಸೆನೂ ನೀವು ಇದರಿಂದ ಹಾಕೋಬೋದು. ನೋಡಿ, ಒಂದು ಸೈಡ ಬೇದೈತಿ ನಿಮಗೆ ತೋರಿಸ್ ನೋಡಿರಿ. ದೋಸೆ ಕಲರ್ನು ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತೆ ದೋಸೆ ಕಲರ್ನು. ನೋಡಿ, ಟೇಸ್ಟಿನೂ ಅದ, ಹೆಲ್ತಿನೂ ಅದ, ಪ್ರೋಟೀನ್ Breakfast ಅಂತಲೂ ಕರಿಬೋದು. ಮಕ್ಕಳಿಗೆ ಈ ರೀತಿ ನೀವು ಬೆಳಗ್ಗೆ ಮಾಡಿ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು ರೀ. ನೋಡಿ ಎಷ್ಟು ಚೆನ್ನಾಗಿ ಬಂದೈತಿ. ಇನ್ನೊಂದು ದೋಸೆಯನ್ನು ನಾನು ನಿಮ್ಗೆ ಹಾಕಿಬಿಟ್ಟು ತೋರಿಸ್ತೀನಿ ನೋಡಿರಿ. ನೋಡಿ, ತುಂಬಾ ಸಾಫ್ಟಾಗಿರೋ ಎರಡು ಥರ ಹಾಕೋಬೋದು ನೀವು. ಸಾಫ್ಟನ್ನು ಹಾಕೋಬೋದು, ಕ್ರಿಸ್ಪಿ ದೋಸೆನೂ ಹಾಕೋಬೋದು. ಕ್ರಿಸ್ಪಿ ಬೇಕಂದ್ರೆ ಶೇಂಗಾ ಹಾಕಿ ಏನು ರುಬ್ಬಿರ್ತೀವಲ್ರಿ ಅಷ್ಟನ್ನೇ ಹಾಕ್ರಿ. ಉಪ್ಪು, ಸಕ್ಕರೆ, ಸೋಡಾ ಇಷ್ಟನ್ನೇ ಹಾಕ್ರಿ. ಯಾವುದೇ ರೀತಿ ವೆಜಿಟೇಬಲ್ಸು ಕೊತ್ತಂಬರಿ ಸೊಪ್ಪನ್ನು ಹಾಕಬೇಡ್ರಿ, ಹಾಗೇನೆ ಮಾಡ್ಕೊರಿ. ನೋಡಿ, ನಾನು ಸಾಫ್ಟ್ ದೋಸೆನೇ ಎರಡನ್ನೂ ಹಾಕಿ ತೋರಿಸಿದ್ದೀನಿ. ನಾನು ವೆಜಿಟೇಬಲ್ಸ್ ಅದೆಲ್ಲ ಹಾಕಿರುತ್ತೆ. ನೀವು ಸಣ್ಣದಾಗಿದ್ರಲ್ಲಿ ಆನಿಯನ್ ಬೇಕಂದ್ರೆ ಅದನ್ನು ಕಟ್ ಮಾಡಿನೂ ಹಾಕೋಬೋದು. ಎಷ್ಟು ಚೆನ್ನಾಗಿ ಬಂದವು ನೋಡಿರಿ ದೋಸೆ. ಬೆಳಗ್ಗೆ ಒಮ್ಮೊಮ್ಮೆ ಗಡಿಬಿಡಿಯಲ್ಲಿ ಏನು Breakfast ಮಾಡೋದು, ಮಕ್ಕಳ ಲಂಚ್ ಬಾಕ್ಸಲ್ಲಿ ಏನು ಹಾಕ್ಕೊಡೋದು ಅದು ಗೊತ್ತಾಗಲ್ಲ. ಈ ರೀತಿ ನೀವು ಬೆಳಗ್ಗೆ ಗಡಿಬಿಡಿಯಲ್ಲಿ ದೋಸೆ ಚಟ್ನಿ ಎರಡನ್ನೂ ಮಾಡಿ ತೋರಿಸಿದ್ದೀನಿ. ತುಂಬಾ ಟೇಸ್ಟಿಯಾಗಿರುವಂಥ ರೆಸಿಪಿ ರೀ ಇವು. ನೋಡಿ, ಎರಡು ದೋಸೆಯನ್ನು ನಿಮಗೆ ಹಾಕಿ ತೋರಿಸಿದ್ದೀನಿ. ನೋಡಿ, ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿರಿ, ಎಷ್ಟು ಚೆನ್ನಾಗಿ ಬಂದಾವೆ ನೋಡಿರಿ ದೋಸೆನೂ. ನೋಡಿ ಎಷ್ಟು ಸಾಫ್ಟ್ ಇರ್ತಾವೆ ನೋಡಿರಿ. ಇಡೀ ದಿನ ಇಟ್ರೂ ಇಷ್ಟೇ ಸಾಫ್ಟಾಗಿರುವಂಥ ದೋಸೆನೇ ಇರ್ತಾವೆ ನೋಡಿರಿ. ಇಲ್ಲ ನೀವು ಪ್ಲೇನ್ ಬೇಕಂದ್ರೆ ಪ್ಲೇನನ್ನು ಮಾಡ್ಕೋಬೋದು ರೀ. ನೋಡಿ, ಒಂದೇ ಥರದ Breakfast ತಿಂದು ಬೋರ್ ಆಗಿತ್ತಂದ್ರೆ ಈ ಹೊಸ ರೆಸಿಪಿಯನ್ನು ನೀವು ಖಂಡಿತನೂ ಟ್ರೈ ಮಾಡಿರಿ. ಈ ಹೊಸ ಥರದ ಚಟ್ನಿ ಜೊತೆ ತುಂಬಾ ಟೇಸ್ಟಿಯಾಗಿರ್ತಾವೆ ನೋಡಿ. ತುಂಬಾ ಟೇಸ್ಟಿಯಾಗಿರುವಂಥ ಪ್ರೋಟೀನ್ ಇರುವಂಥ ಶೇಂಗಾ ಹಾಕಿ ಮಾಡಿರುವಂಥ ದೋಸೆ ಈಗ ರೆಡಿ ಆಗಿದೆ ರೀ. ದೋಸೆ ಈ ಚಟ್ನಿ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನೋಡಿರಿ. ಮತ್ತು ಈಗ ಒಂದು ಪಾತ್ರೆಗೆ ನಾನು ಈ ಬಟ್ಲೆ 3 ಬಟ್ಲಾಗಷ್ಟು ಚಿರೋಟಿ ರವೆಯನ್ನು ಹಾಕ್ತಾಯಿದ್ದೀನಿ. ಇಲ್ಲ ನಮ್ಮ ಕಡೆ ಚಿರೋಟಿ ರವೆ ಇಲ್ಲ ಸಣ್ಣ ರವೆ ಐತಂದ್ರೆ ನೀವು ಅದನ್ನು ಮಿಕ್ಸಿಗೆ ಹಾಕ್ಬಿಟ್ಟು ತಗೋರಿ. ಮೇಜರ್ಮೆಂಟಿಗೆ ನೀವು ಏನು ಮಾಡಿರಿ, ಒಂದೇ ಥರದ ಬಟ್ಲನೇ ಯೂಸ್ ಮಾಡಿರಿ. ನೋಡಿ, 3 ಬಟ್ಲಾಗಷ್ಟು ಚಿರೋಟಿ ರವೆಯನ್ನು ತೊಗೊಂಡಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, 3 ಬಟ್ಲು ರವೆಗಿಲ್ಲಿ 1 ಬಟ್ಲಾಗಷ್ಟೇ ಮೊಸರನ್ನು ಹಾಕ್ಬೇಕು ರೀ. ಅದೇ ಬಟ್ಲೇನೆ ಹಾಕ್ತಾಯಿದ್ದೀನಿ. ಸಪ್ಪಗಿರೋ ಮೊಸರನ್ನು ಹಾಕ್ರಿ, ಹುಳಿ ಮೊಸರು ಬೇಡ್ರಿ. 2 ಬಟ್ಲಾಗಷ್ಟು ನೀರನ್ನು ಹಾಕ್ಬೇಕು ರೀ. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡೋಣ. ನೀವು ಯಾವ ಬಟ್ಲದಿಂದ ರವೆಯನ್ನು ಅಳತೆ ಮಾಡಿರ್ತೀರಲ್ಲ ಅದರಲ್ಲೇ ಮೊಸರು ನೀರನ್ನು ಹಾಕ್ರಿ. ನೋಡಿ, ಈಗಿದೆ ನೀಟಾಗಿ ಮಿಕ್ಸ್ ಆಗ್ಯದ್ರಿ. ನೋಡಿ, ಈಗ ಇದನ್ನು ಮುಚ್ಚಿ ಒಂದು 10 ನಿಮಿಷ ತೆಗೆದಿಡ್ತೀನಿ. ನಿಮಗೆ ಟೈಮ್ ಐತಂದ್ರೆ ಒಂದು ಅರ್ಧ ಗಂಟೆನೂ ತೆಗೆದಿಟ್ರಿ, ನಡೀತದೆ.
ನೋಡಿ, 10 ನಿಮಿಷ ಆಗ್ಯದ್ರಿ. ರವೆನೂ ಚೆಂದಾಗಿ ನೆಂದಿರ್ತದೆ ರೀ. ನೋಡಿ, ಈ ರೀತಿ ಹಿಟ್ಟು ಮೆತ್ತಗನೇ ಇರ್ಬೇಕು ರೀ. ಅದಕ್ಕೆ 3 ರವೆಗೆ 1 ಮೊಸರು 2 ನೀರನ್ನೇ ಹಾಕ್ಬೇಕು ರೀ. ಈಗ ಇದಕ್ಕೊಂದು ಸ್ವಲ್ಪ ನಾನು ವೆಜಿಟೇಬಲ್ಸ್ಗಳನ್ನ ಹಾಕ್ತೀನಿ ರೀ. ನಾನು ನೋಡಿ, ಒಂದು ಅರ್ಧ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ರೀ. ಸಣ್ಣದಾಗಿ ಕಟ್ ಮಾಡಿರಿ, ದಪ್ಪ ದಪ್ಪಾಗಿ ಕಟ್ ಮಾಡಬೇಡ್ರಿ. ಒಂದು ಕ್ಯಾರೆಟನ್ನು ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಸಣ್ಣ ಕ್ಯಾರೆಟ್ ಇದ್ದರೆ, ದೊಡ್ಡದಿದ್ರೆ ಅರ್ಧ ಹಾಕ್ರಿ, ಕ್ಯಾರೆಟ್ ಇದ್ದರೆ ಹಾಕ್ರಿ, ಇಲ್ಲ ಸ್ಕಿಪ್ ಮಾಡಿರಿ, ನಡೀತದೆ. ಒಂದು ಮೆಣಸಿನ್ಕಾಯಿನೂ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನೋಡಿ, ಇಲ್ಲೊಂದು 3 ಸ್ಪೂನ್ ಆಗಷ್ಟು ಹಸಿ ಕೊಬ್ಬರಿಯನ್ನು ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಹಸಿ ಕೊಬ್ಬರಿದಿಂದನೇ ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ, ಸ್ಕಿಪ್ ಮಾಡಬೇಡ್ರಿ, ಹಾಕ್ರಿ. ಕ್ಯಾರೆಟ್ ಇಲ್ಲಾಂದ್ರೆ ನೀವು ಸ್ಕಿಪ್ ಮಾಡಿರಿ, ಆದರೆ ಇದು ಹಸಿ ಕೊಬ್ಬರಿ, ಈರುಳ್ಳಿ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿನ ಹಾಕ್ರಿ. ಒಂದು ಅರ್ಧ ಸ್ಪೂನ್ ಆಗಷ್ಟು ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ನೋಡಿ, ಒಂದು ಸ್ವಲ್ಪ ಹಸಿ ಶುಂಠಿನೂ ಫ್ಲೇವರ್ ಚೆನ್ನಾಗಿ ಕೊಡ್ತದಂತ ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಇಲ್ಲ ನಮ್ಗೆ ಬೇಡ ಅಂದ್ರೆ ನೀವು ಶುಂಠಿಯನ್ನು ಸ್ಕಿಪ್ ಮಾಡ್ಬೋದು, ನಡೀತದೆ. ಸ್ವಲ್ಪನೇ ಹಾಕ್ರಿ ಅಷ್ಟೇ. ನೋಡಿ, ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ನೋಡಿ, ಇದು ಚೆನ್ನಾಗಿ ಆ ಹಸಿ ಕೊಬ್ಬರಿದಿಂದನೇ ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ ರೀ ಇದು. ನೋಡಿ, ಈಗ ಇದು ನೀಟಾಗಿ ಮಿಕ್ಸ್ ಆಗ್ಯದ ರೀ. ನೋಡಿ, ನಾನೀಗ ರವೆ ರೊಟ್ಟಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಈ ರೊಟ್ಟಿಯನ್ನು ತಟ್ಬಿಟ್ಟು ತೋರಿಸ್ತೀನಿ ನೋಡಿರಿ. ಹಿಟ್ಟು ಎಷ್ಟು ಮೆತ್ತಗಿರ್ತದಲ್ಲ, ರೊಟ್ಟಿ ಅಷ್ಟೇ ಸಾಫ್ಟಾಗಿ ಬರ್ತಾವೆ ರೀ. ನೋಡಿ, ನಾನಿಲ್ಲಿ ಚಪಾತಿ ಮಾಡಿ ತೊಗೊಂಡಿದ್ದೀನಿ. ಇಲ್ಲಿ ಹೋಳಿಗೆ ಮಾಡೋ ಶೀಟ್ ಅಂತ ತೊಗೊಂಡಿದ್ದೀನಿ. ಇದರಿಂದ ಏನಾಗ್ತದಂದ್ರೆ ಎಷ್ಟು ಬೇಕಾದ್ರಷ್ಟು ತೆಳುವಾಗಿನೂ ತಟ್ಬೋದು, ಇಲ್ಲಾಂದ್ರೆ ನೀವು ಡೈರೆಕ್ಟ್ ತವೆ ಮೇಲೇನೂ ಕೈಗೆ ನೀರು ಹಚ್ಕೊಂಡು ತಟ್ಬೋದು, ನಡೀತದೆ. ನಾನು ಈ ಶೀಟ್ ಮೇಲೇ ತಟ್ಬಿಟ್ಟು ತೋರಿಸ್ತೀನಿ ತೆಳುವಾಗ್ತಾವ ಅಂಥೇಳಿ. ಇದಕ್ಕೊಂದು ಸ್ವಲ್ಪ ಎಣ್ಣೆನ ಹಚ್ಚಿದ್ದೀನಿ ರೀ. ನೋಡಿರಿ, ಈಗ ಇದು ಹಿಟ್ಟನ್ನು ತೊಗೊಂಡ್ರಿ. ನೋಡಿ, ಹಿಟ್ಟು ಇಷ್ಟು ಮೆತ್ತಗನೇ ಇರಲಿ ರೀ. ರವೆ ರೊಟ್ಟಿ ಇಲ್ಲಾಂದ್ರೆ ಏನಾಗ್ತಾವ, ಗಟ್ಟಿ ಆಗ್ತಾವ, ಗಟ್ಟಿ ಬರ್ತಾವ ಅಂತಾರೆ. ನೋಡಿ, ಇದು ಹಿಟ್ಟು ಸ್ವಲ್ಪ ಜಾಸ್ತಿ ಆಯಿತು, ನಮ್ಮ ತೆಳುವಾಗಿ ತಟ್ಟಕ್ಕಿದ್ದೀನಿ, ಕಡಿಮೆನೇ ತಗೋತೀನಿ ರೀ. ನೋಡಿ, ಈಗ ಎಣ್ಣೆ ಹಚ್ಕೊಂಡು ಇದನ್ನು ರವೆ ರೊಟ್ಟಿಯನ್ನು ನೀಟಾಗಿ ತಟ್ಟೋಣ್ರಿ. ನೋಡಿ, ಈ ಶೀಟ್ದಿಂದ ಏನಾಗ್ಬೋದು ಅಂದ್ರೆ ನೀವು ಎಷ್ಟು ಬೇಕಷ್ಟು ತೆಳುವಾಗಿಯೇ ತಟ್ಕೋಬೋದು ರೊಟ್ಟಿಯನ್ನು. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾವೆ. ಇಲ್ಲಾಂದ್ರೆ ಮಧ್ಯಕ್ಕೆ ಏನು ಮಾಡ್ಬೋದು, ಹೋಲ್ಸನ್ನು ಮಾಡ್ಕೋಬೋದು ರೀ. ನೋಡಿ, ಇದನ್ನ ಮಧ್ಯಕ್ಕೊಂದು ಸೈಡಿಗೆ ಸೈಡಿಗೂ 4 ಹೋಲ್ಸ್ ಮಾಡಿಕೊಂಡು ಎಣ್ಣೆ ಹಾಕಕ್ಕೆ ಆ ರೀತಿಯೂ ತಟ್ಕೋಬೋದು. ಇಲ್ಲಾಂದರೆ ಈ ರೀತಿ ನಾನು ಎರಡು ರೀತಿಯೂ ಮಾಡ್ಕೋತೀನಿ ರೀ ನಾನು. ನೋಡಿ, ಎಷ್ಟು ಚೆನ್ನಾಗಿ ನೀಟಾಗಿ ಬಂದವು ನೋಡಿರಿ. ನಾನೇನು ಹೇಳ್ತಾ ಇದ್ದೀನಿ, ಹಿಟ್ಟು ಇಷ್ಟ ಮೆತ್ತಗನೇ ಇರ್ಬೇಕು ರೀ, ಅಂದ್ರೆ ಸಾಫ್ಟಾಗಿ ಬರ್ತಾವೆ ಮೊಸರದಿಂದ ಮತ್ತು ಹಿಟ್ಟು ಮೆತ್ತಗಿರೋದ್ರಿಂದ. ಈಗ ಆಲ್ರೆಡಿ ತವೆಯನ್ನು ಕಾಯ್ದದ್ರಿ. ನೋಡಿ, ಈ ಶೀಟ್ ತರಿಸ್ಲೇ ಇಷ್ಟು ಹಾಕ್ಬಿಡಿದ್ರಿ. ಅದು ಸ್ವಲ್ಪ ಏನಾಗ್ತದೆ, ಬೇಯ್ದ ಮೇಲೆ ಶೀಟ್ ತಾನಾಗೆ ಬಿಟ್ಬಿಡ್ತದೆ ರೀ ಅದು. ನೋಡಿ, ಎಷ್ಟು ಚೆನ್ನಾಗಿ. ಈಗ ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಚ್ಚಿ ಬೇಯಿಸ್ಕೋತೀನಿ. ನೋಡಿ, ಹೆಲ್ದಿನೂ ಅದ, ಟೇಸ್ಟಿನೂ ಅದ. ಜೋಳದ ರೊಟ್ಟಿ ಚಪಾತಿ ತಿಂದು ಬೇಜಾರಾಗಿತ್ತಂದ್ರೂ ಮಾಡ್ಕೋಬೋದು ರೀ ನೀವು. ಇಲ್ಲ ಮಕ್ಕಳಿಗೆ ಗಡಿಬಿಡಿಯಲ್ಲಿ ಈ ರೀತಿ ಒಂದು ರವೆ ನೆನೆ ಹಾಕ್ಬಿಟ್ಟು ಮಕ್ಕಳಿಗೆ Breakfast ಅಥವಾ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು ರೀ. ನೋಡಿ, ಎಷ್ಟು ಚೆನ್ನಾಗಿ ಬಂದಾವ ನೋಡಿರಿ. ಈಗ ಇದು ರೊಟ್ಟಿ ಬೇಯ್ದದ್ರಿ.
ನೋಡಿ, ನಾನು ಇನ್ನೊಂದನ್ನು ಮಾಡ್ಕೋತೀನಿ, ನಿಮ್ಗೆ ಆಮೇಲೆ ತೋರಿಸ್ತೀನಿ ನೋಡಿರಿ ಎಷ್ಟು ತೆಳುವಾಗಿ ಬಂದದ ನೋಡಿರಿ ಆ ಶೇಡ್ದಿಂದ ರೊಟ್ಟಿ. ನೋಡಿ, ಎರಡು ರೊಟ್ಟಿಯನ್ನು ಮಾಡಿ ತೋರಿಸ್ತೀನಿ ನೋಡಿರಿ. ಅದು ಇನ್ನೊಂದು ಥರ ನೋಡಿ, ಈ ಸಲ ಈ ರೀತಿ ಹೋಲ್ಸ್ ಮಾಡ್ಕೊಂಡಿದ್ದೀನಿ ಎಣ್ಣೆ ಹಾಕಕ್ಕೆ. ಎಷ್ಟು ತೆಳುವಾಗಿ ಬಂದಾವ ನೋಡಿರಿ. ನೋಡಿ ನೋಡಿ ಎಷ್ಟು ಸಾಫ್ಟಾಗಿ ಬಂದಾವ ತೋರಿಸ್ತೀನಿ. ನಾನು ಇಡೀ ದಿನ ಇಟ್ರೂ ಇಷ್ಟನ್ನೇ ಸಾಫ್ಟಾಗಿಯೇ ಇರ್ತಾವೆ ರೀ ರೊಟ್ಟಿ. ನೋಡಿ, ಬಿಸಿ ಬಿಸಿ ಇದೇ ರೀತಿಯೇ ಮಕ್ಳಿಗೆ ತುಪ್ಪ ಹಚ್ಚಿ ರೋಲ್ ಮಾಡಿನೂ ಕೊಡ್ಬೋದು ರೀ. ಎಷ್ಟು ಚೆನ್ನಾಗಿ ಬಂದಾವ ನೋಡಿರಿ. ನೀವು ಒಂದು ಕಾಯಿ ಚಟ್ನಿ ಮಾಡಿಕೊಂಡ್ರೆ ಬೆಳಗಿನ ತಿಂಡಿ ನಿಮ್ಗೆ ರೆಡಿ ಆಗ್ತದೆ. ನೀವು ಇಲ್ಲಾಂದರೆ ಈರುಳ್ಳಿ ಟೊಮೆಟೊ ಚಟ್ನಿ ಮಾಡ್ಕೋಬೋದು, ಅಥವಾ ಟೊಮೆಟೊ ಗೊಜ್ಜು ಜೊತೆನೂ ತಿನ್ಬೋದು ರೀ. ತುಂಬಾ ಟೇಸ್ಟಿಯಾಗಿರ್ತಾವೆ ರೀ. ಟೇಸ್ಟಿನೂ ಅದ, ಹೆಲ್ದಿನೂ ಅದ. ನಾನು ನಿಮ್ಗೆ ಮುರಿದು ಬಿಟ್ಟನು ತೋರಿಸ್ತೇನೆ. ನಾನು ನಿಮಗೆ ನೋಡ್ರೇ ಗೊತ್ತಾಗಕತ್ತೈತಿ. ಆ ಮೊಸರದಿಂದ ಮತ್ತು ಹಿಟ್ಟು ಮೆತ್ತ ಕಲಸೋದ್ರಿಂದ ರವೆ ರೊಟ್ಟಿ ಇಷ್ಟು ಸಾಫ್ಟಾಗಿ ಬರ್ತಾವೆ ರೀ. ತುಂಬಾ ಟೇಸ್ಟಿ ಮತ್ತು ಹೆಲ್ದಿಯಾಗಿರುವಂಥ ರೆಸಿಪಿ ರೀ. ನೋಡಿ, ಈ Rava Rotti Recipe ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.